ನನ್ನ ಮನಸ್ಸಲ್ಲಿ ನಾನು ಸೀರಿಯಲ್ಗೆ ಹೋಗಬೇಕು, ಸಿನಿಮಾಗೆ ಹೋಗಬೇಕು, ಸ್ಟಾರ್ ಆಗಬೇಕು ಅಂತಿತ್ತು. ಬಟ್ ಆದರೆ ಆ ಟೈಮಲ್ಲೇ ನನಗೆ ದೇವರು ಈ ರೂಟ್ ನಿಂದಲ್ಲ ಅಂತ ಹೇಳ್ದ. ಯಾಕಂದರೆ ಇನ್ನೇನು ಲಾಸ್ಟ್ ಇಯರ್ ಎಕ್ಸಾಮ್ ಬರಿಬೇಕಿತ್ತು ನಾನು, ನನಗೆ 8th semester.
8th semester. ಹಾಂ,
ಆ ಟೈಮಲ್ಲಿ ಆಕ್ಸಿಡೆಂಟ್ ಆಗಿಬಿಡ್ತು. You can see this mark. ಇಲ್ಲಿ ಮಾರ್ಕ್ ಇದೆ ನಂಗೊಂದು, ಇಲ್ಲಿ ಮತ್ತೆ ಇಲ್ಲೊಂದು ಮಾರ್ಕ್ ಇದೆ,
ಹೌದು, ಅದು ಈಗ ಉದ್ದ ಇಷ್ಟುದ್ದ ಇದೆ.
ಇಲ್ಲಿಂದ ಇಲ್ಲಿವರೆಗೂ. ಆ ಟೈಮ್ ಹೆಂಗಿತ್ತು ಅಂತ ಅಂದರೆ, ಇನ್ನೇನು ಔಟ್ಪುಟ್ ಆಗಬೇಕು, ಸಖತ್ತಾಗಿ ಬಂದು ಇಲ್ಲಿ ಬ್ಯಾಂಗ್ಳೂರಲ್ಲಿ ಎಲ್ಲೋ ಆಡಿಷನ್ ಕೊಟ್ಕೊಂಡು ನಾನೊಂದು ಇದು ಸೀರಿಯಲಿಗೆ ಸೇರ್ಕೋತೀನಿ ಅಂತ ಅನ್ಕೋತಿದ್ದೆ.
ಓಕೆ ಓಕೆ.
ಬಟ್ ಏನಾಯಿತು, ಅವತ್ತು ನಾನು ಮನೆಯಿಂದ ಹೊರಡ್ಬೇಕಾದ್ರೆ ನಮ್ಮಮ್ಮ ಹೇಳಿದ್ರು, ಹೆಲ್ಮೆಟ್ ಹಾಕೊಂಡು ಹೋಗು, ಬರೀ ಫ್ಯಾಷನ್ನು ಅದನ್ನ ತೋರ್ಸೋದೇ ಜೀವನ ಅಲ್ಲ, ಹೆಲ್ಮೆಟ್ ಹಾಕು, ಅದು ನಿಂಗೆ ಪ್ರೊಟೆಕ್ಟ್ ಮಾಡುತ್ತೆ.
ಹ್ಮ್.
ಊಟ ಮಾಡಿಸಿದ್ಮೇಲೆ ಹೆಲ್ಮೆಟ್ ಕೊಟ್ಟಿರೋದನ್ನ ಬೇಡ ಅಂತ ಹೇಳೋದೆ. ಹೇಳೋಗಿ ಹಾಫ್ ಅನ್ ಅವರಿಗೆ ಮನೇಲಿ ಕಾಲ್ ಬಂದಿದೆ, ನಿಮ್ಮ ಮಗಳಿಗೆ ಆಕ್ಸಿಡೆಂಟ್ ಆಗಿದೆ, she is no more, she is no more,
ಹಾ, no more.
she is no more. ಯಾಕಂದರೆ ನಾನು ಬ್ಲೂಟೂತ್ ಯೂಸ್ ಮಾಡ್ತಾ ಇದ್ದೆ, ಕಾಲಲ್ಲಿದ್ದೆ ನಾನು. ಏನಾಯಿತು, ಸ್ಕೂಟಿ ಓಡಿಸ್ಕೊಂಡು, ಅಪ್ಪ ಸ್ಕೂಟಿ ಬೇಡ ಅಂತ ಹೇಳಿದ್ರು, ನನಗೆ ಸ್ಕೂಟಿ ಬೇಕೇ ಬೇಕು, ನನ್ನ ಫ್ರೆಂಡ್ಸ್ ಹತ್ರ ಇದೆ ಸ್ಕೂಟಿ ಬೇಕು, ಸ್ಕೂಟಿ ತಕ್ಕೊಡ್ಸ್ಕೊಂಡೆ. ಅದಾದ್ಮೇಲೆ ಏನಾಯಿತು, ಹೋಗುವಾಗ ಸ್ಪೀಡಲ್ಲಿದ್ದೆ ನಾನೊಂದು 80 ಕಿಲೋಮೀಟರ್ ಸ್ಪೀಡಲ್ಲಿದ್ದೆ. ಸೊ ಮರಳಿರುವಾಗ ಸ್ಕಿಡ್ ಆಗಿಬಿಟ್ಟು ಕರೆಂಟಿನ ಕಂಬಕ್ಕೆ ನಾನೇ ಹೋಗಿ ಹೊಡೆದಿದ್ದು. ಹೋಗಿ ಹೊಡೆದಿದ್ದು, ಅದು ಹೊಡೆದಿದ್ದು ಒಂದೇ ನಂಗೆ ನೆನಪಿರೋದು, ಅದು ಬಿಟ್ಟು ಇನ್ನೇನೂ ಇಲ್ಲ. ಇನ್ನೇನು ಈ ಕಣ್ಣು ಹೋಗ್ಬೇಕಿತ್ತು. ನೀವು ಅಬ್ಸರ್ವ್ ಮಾಡ್ಬೋದು, ಈಗ ಒಂದು ಕಣ್ಣು ನಂದು ಮೀಡಿಯಮ್ ಆಗಿದೆ, ಇನ್ನೊಂದು ಕಣ್ಣು ಸ್ವಲ್ಪ ಚಿಕ್ಕದಾಗಿ ಅನ್ಸುತ್ತೆ. You can see that.